Hi ಎಲ್ಲರಿಗೂ, welcome to the channel friends. ಇವತ್ತು ಮೂಗಲ್ಲಿರುವ ಬ್ಲ್ಯಾಕ್ ಹೆಡ್ಸ್ ಉಂಟಲ್ಲ, ಅದನ್ನು ಯಾವ ಥರ ರಿಮೂವ್ ಮಾಡೋದಂತ ನಾನು ಹೇಳಿಕೊಡ್ತೇನೆ. ಪಾರ್ಲರಿಗೆ ಹೋದರೆ ತುಂಬ ಪೇಯ್ನ್ ಆಗುತ್ತೆ, ಹಾಗೆ ತುಂಬ ಖರ್ಚು ಕೂಡ ಆಗುತ್ತೆ. ಅದಕ್ಕಿಂತ ಯಾಕೆ ನಾವು ಮನೆಯಲ್ಲೇ ಮಾಡಬಾರ್ದು ಅಂತ ನಾನು ಟ್ರೈ ಮಾಡ್ತಾ ಇದ್ದೇನೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಫಸ್ಟಿಗೆ ಮುಖವನ್ನು ಫುಲ್ ವಾಶ್ ಮಾಡ್ಕೊಳ್ಳಿ. ಆಮೇಲೆ ಟಿಶ್ಯೂಯಿಂದ ಸ್ವಲ್ಪ ಮುಖ ಮೂಗತ್ರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೂಗತ್ರ ಆಗಿರ್ಬೋದು, ಲಿಪ್ಸ್ ಹತ್ರ ಆಗಿರ್ಬೋದು, ತುಂಬ ತುಂಬ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಎಲ್ಲ ಬಂದಿರುತ್ತೆ. ಯಾವ ಥರ ತೆಗೆಯುವುದಂತ ಹೇಳಿದರೆ ಹೋಮ್ ರೆಮಿಡಿ. ಫಸ್ಟಿಗೆ ನೀವು ಸ್ವಲ್ಪ ಬೌಲಿಗೆ ಉಪ್ಪು ಹಾಕಿ, ಹಾಗೆಯೇ ಶುಗರ್ ಹಾಕಿ, ಸಕ್ಕರೆ ಹಾಕಿದ ನಂತರ ಸ್ವಲ್ಪ ಹಳದಿ ಹಾಕಿ, ಹಳದಿ ಹಾಕಿದ ನಂತರ ಹನಿ ಹಾಕಿ ಫ್ರೆಂಡ್ಸ್. ಇಷ್ಟು ಹಾಕಿದ ನಂತರ ಬೇಕಿದ್ದರೆ ಲಿಂಬೆ ಹುಳಿ ಕೂಡ ಹಾಕ್ಬೋದು. ಫುಲ್ಲು ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಸ್ವಲ್ಪ ಅದು ಸಕ್ಕರೆ ಮತ್ತು ಉಪ್ಪು ಎಲ್ಲ ಕರಗಲಿ ಒಟ್ಟಿಗೆ ಆಗಿ. ಕರಗಿದ ನಂತರ ನಾವೀಗ ಏನು ಮಾಡಬೇಕಂತ ಹೇಳಿದರೆ, ಫಸ್ಟಿಗೆ ಮುಖ ಎಲ್ಲ ವಾಶ್ ಮಾಡಿಟ್ಟಿದ್ದೇವಲ್ಲ ಫ್ರೆಂಡ್ಸ್, ಈ ಮಿಕ್ಸರನ್ನು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಫುಲ್ ಇನ್ನೊಂದ್ಸರಿ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡಿದ ನಂತರ ಸ್ವಲ್ಪ ಇಟ್ಕೊಂಡು ಮುಖ ಮೂಗು ಹತ್ರ ಫುಲ್ ಹಾಕಿ, ನಿಮ್ಗೆ ಯಾವ ಥರ ಕಂಫರ್ಟೇಬಲ್ ಆಗುತ್ತೆ ಆ ಥರ ಹಾಕ್ಕೊಳ್ಳಿ. ಕೈಯಿಂದ ಬೇಕಾದರೆ ಕೈಯಿಂದ ಹಾಕಿ, ಬ್ರಷಿಂದ ಬೇಕಿದ್ದರೆ ಬ್ರಷಿಂದ ಹಾಕಿ ಫ್ರೆಂಡ್ಸ್. ನನಗೆ ಕೈಯಿಂದ ಕಂಫರ್ಟೇಬಲ್ ಆಗುತ್ತೆ, ಅದಕ್ಕೋಸ್ಕರ ಕೈಯಿಂದ ಹಾಕ್ತಾ ಇದ್ದೇನೆ. ಶುಗರ್ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಅಂದರೆ ಸಾಲ್ಟ್ ಕೂಡ ಆಗಿರ್ಬೋದು, ಒಳ್ಳೆ ರೀತಿಯಾದಂಥ ಒಂದು ಸ್ಕ್ರಬ್ ಅಂತಲೇ ಹೇಳ್ಬೋದು. ಫುಲ್ ಹಾಕಿದ ನಂತರ ನಾನು ಸ್ವಲ್ಪ ವಿಡಿಯೋ ಫೋಸ್ ಮಾಡಿಕೊಂಡೆ, ಯಾಕಂತ ಹೇಳಿದರೆ ಸ್ವಲ್ಪ ಫಾಸ್ಟ್ ಆಗಿ ನಿಮಗೆ ಕೂಡ ಬೋರ್ ಆಗುತ್ತೆ ತುಂಬ ವೀಡಿಯೋ ಲೆಂತ್ ಇದ್ದರೆ ಅಂತ. ನೋಡಿ ಫ್ರೆಂಡ್ಸ್, ನಾನು ಯಾವ ಥರ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೇನೆ ಅಂತ ನೀವು ನೋಡಿ, ಅದೇ ಸ್ಟೆಪ್ಪಲ್ಲಿ ಫಾಲೋ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ನೀವು ನೋಡಿ ಯಾವ ಥರ ಸ್ಟೆಪ್ಪೆಲ್ಲ ನಿಮಗೆ ಈಸಿ ಆಗುತ್ತೆ ಅಂತ ಆ ಸ್ಟೆಪ್ಪಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಮಾಡುವಾಗ ಸ್ವಲ್ಪ ರೋಲ್ ರೋಲಲ್ಲೇ ಮಾಡ್ಕೊಳ್ಳಿ. ಪಾರ್ಲರಲ್ಲಿ ಯಾವ ಥರ ಸ್ಕ್ರಬ್ ಮಾಡ್ಕೊಳ್ತಾರೆ ಅದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನೋಡಿ, ಈ ಥರ ಮಾಡ್ಕೊಳ್ಳಿ, ಫಿಂಗರ್ಸಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಕೆಳಗಡೆಯಿಂದ ಮೇಲ್ಗಡೆ ಎಲ್ಲ ಫುಲ್ ಸ್ಕ್ರಬ್ ಮಾಡಿದ ನಂತರ ನಿಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಈ ಮೂಗತ್ರ ಯಾವತ್ತೂ ನೋಡಿದರೆ ಬ್ಲ್ಯಾಕ್ ಆಗಿರುತ್ತೆ, ಲಿಪ್ಸ್ ಹತ್ರ ಕೂಡ ಬ್ಲ್ಯಾಕ್ ಆಗಿರುತ್ತೆ, ಹಾಗೆ ಚಿನ್ನ ಹತ್ರ ಕೂಡ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ತುಂಬ ಬಂದಿರುತ್ತೆ. ಏನು ಮಾಡಬೇಕಂತ ಗೊತ್ತೇ ಆಗಲ್ಲ. ಪಾರ್ಲರಿಗೆ ಹೋದರೆ ತುಂಬ ಖರ್ಚಾಗುತ್ತೆ. ಖರ್ಚಾಗೋದಕ್ಕಿಂತ ಜಾಸ್ತಿಯಾಗಿ ಅವರು ರಿಮೂವ್ ಮಾಡುವಾಗ ತುಂಬ ಅಂದರೆ ತುಂಬ ಪೇಯ್ನ್ ಆಗುತ್ತೆ, ತಡೀಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪೇಯ್ನ್ ಆಗುತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ನಾವು ಮನೆಯಲ್ಲಿ ಯಾವಾಗಲೂ ಒಂದು ವಾರಕ್ಕೆ ಎರಡು ಸರಿ ಇಲ್ಲಾಂದರೆ ಮೂರು ಸರಿ ಥರ ಮಾಡಿದರೆ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಆಗಿರ್ಬೋದು ತುಂಬ ಹೋಗುತ್ತೆ. ಆಮೇಲೆ ಟಿಶ್ಯೂ ಇಟ್ಕೊಂಡು ಟಿಶ್ಯೂ ಅದರ ಮೇಲೆ ಹಾಕಿ, ಅದರ ಮೇಲೆ ಹಾಕಿದ ನಂತರ ಈ ಮಿಕ್ಸರನ್ನು ಸ್ವಲ್ಪ ಅದರ ಮೇಲೆ ಕೂಡ ಹಾಕಿ ಫ್ರೆಂಡ್ಸ್. ಏನು ಗೊತ್ತಾ, ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ನಾನು ಮಾತ್ರ ಈ ವಿಡಿಯೋದಲ್ಲಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಪಟ್ಟ ತೆಗೆದೆ, ಯಾಕಂತ ಹೇಳಿದ್ರೆ ತುಂಬ ಲೆಂತಿ ಆಗುತ್ತೆ ಅಂತ. ಫ್ರೆಂಡ್ಸ್ ಏನು ಗೊತ್ತಾ, ಈ ಟಿಶ್ಯೂವನ್ನು ಆಫ್ಟರ್ ತೆಗೆದ ನಂತರ ಬಿಸಾಕಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಅದರಿಂದ ಏನು ಮಾಡಬೇಕಂತ ಹೇಳಿದರೆ, ಈಗ ಇಟ್ಕೊಂಡು ಫುಲ್ ಇನ್ನೊಂದು ಸರಿ ಸ್ಕ್ರಬ್ ಮಾಡ್ಕೊಳ್ಳಿ ಟಿಶ್ಯೂನಿಂದ. ಯಾಕಂತ ಹೇಳಿ ಸ್ವಲ್ಪ ಹಾರ್ಡ್ ಆಗಿರುತ್ತಲ್ಲ ಟಿಶ್ಯೂ, ಅದಕ್ಕೋಸ್ಕರ ತುಂಬ ತಿನ್ ಟಿಶ್ಯೂ ತಗೊಳ್ಬೇಡಿ, ಸ್ವಲ್ಪ ಹಾರ್ಡ್ ಟಿಶ್ಯೂವೇ ತಗೊಳ್ಳಿ. ತುಂಬ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ, ಒಳ್ಳೆ ರೀತಿಯಾದಂಥ ರಿಸಲ್ಟ್ ಸಿಗುತ್ತೆ. ಸ್ವಲ್ಪ ಹೊತ್ತು ಆದ ನಂತರ ಹಾಗೆ ಬಿಡಿ, ಒಂದು ಫೈವ್ ಟೆನ್ ಮಿನಿಟ್ಸ್ ಬಿಡಿ.
ಬಿಟ್ಟ ನಂತರ ಫುಕ ಮುಖ ಫುಲ್ ತಣ್ಣೀರಿಂದ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಫ್ಟರ್ ವಾಶ್ ಮಾಡಿದ ನಂತರ ಈ ಥರ ಟ್ಯಾವೆಲಿಂದ ಡ್ಯಾಪ್ ಡ್ಯಾಪ್ ಮಾಡ್ಕೊಳ್ಳಿ. ಒಂದು ಟಿಶ್ಯೂಗೆ ಏನು ಹಾಕಬೇಕಂತ ಹೇಳಿದರೆ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕಿ, ಇಲ್ಲ ಅಂತ ಹೇಳಿದರೆ ಮಾಯ್ಶ್ಚರೈಸರ್ ಇದ್ದರೆ ಮಾಯ್ಶ್ಚರೈಸರ್ ಹಾಕಿ ಸ್ವಲ್ಪ ಮೂಗತ್ರ ಡ್ಯಾಪ್ ಡ್ಯಾಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಟಿಶ್ಯೂಯಿಂದನೇ. ಇಲ್ಲಾಂದರೆ ಕಾಟನ್ ಇದ್ದರೆ ಕಾಟನಿಂದ ಕೂಡ ಮಾಡ್ಕೊಳ್ಬೋದು, ಒಳ್ಳೆ ರಿಸಲ್ಟೇ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಬಿಫೋರ್ ಮತ್ತು ಆಫ್ಟರ್ ಯಾವ ಥರ ಕಾಣ್ತಾ ಇದೆ ಅಂತ. ವಿಡಿಯೋ ಇಷ್ಟ ಆದ ವಿಡಿಯೋನ ಲೈಕ್ ಮಾಡಿ.